ವಿಧಾನಮಂಡಲದ ಅಧಿವೇಶನ ಶುರುವಾಗಲಿರುವ ಹೊತ್ತಿನಲ್ಲೇ ಕರ್ನಾಟಕದಲ್ಲಿ ಬಿಜೆಪಿಗೆ ಅತ್ಯಂತ ದೊಡ್ಡ ಆಘಾತವೊಂದು ಎದುರಾಗುವಂತಹ ಸಾಧ್ಯತೆ ಇದೆ. 2021ರ ಡಿಸೆಂಬರ್ನಲ್ಲಿ ನಗರ ಸ್ಥಳೀಯ ಸಂಸ್ಥೆಗಳು ಮತ್ತು ಸ್ಥಳೀಯ ಸಂಸ್ಥೆಗಳಿಂದ ವಿಧಾನ ಪರಿಷತ್ತಿಗೆ ಚುನಾವಣೆ ನಡೆದಿತ್ತು. ವಿಧಾನ ಪರಿಷತ್ ಸದಸ್ಯ ಸ್ಥಾನಕ್ಕೆ ಚುನಾವಣೆ ನಡೆದಿತ್ತು. ಚಿಕ್ಕಮಗಳೂರು ವಿಧಾನ ಪರಿಷತ್ ಸ್ಥಾನದಿಂದ ಬಿಜೆಪಿಯ ಅಭ್ಯರ್ಥಿಯಾಗಿ ಆಗ ಸ್ಪರ್ಧೆ ಮಾಡಿದ್ದಂತಹ ಮತ್ತು ಈಗ ವಿಧಾನ ಪರಿಷತ್ನಲ್ಲಿ ಉಪಸಭಾಪತಿಯಾಗಿರುವಂತಹ MK Pranesh ಅವರು ಕೇವಲ 6 ಮತಗಳ ಅಂತರದಿಂದ ಗೆದ್ದಿದ್ರು 2021ರಲ್ಲಿ, ಅಂದರೆ ಸುಮಾರು 4 ವರ್ಷಗಳ ಹಿಂದೆ. ಚಿಕ್ಕಮಗಳೂರು ಕ್ಷೇತ್ರದಿಂದ ನಡೆದಂಥ ಆ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿದ್ದಂತಹ ಮತ್ತು ಈಗ ವಿಧಾನ ಪರಿಷತ್ ಸದಸ್ಯರು ಜೊತೆಗೆ ವಿಧಾನ ಪರಿಷತ್ತಿನ ಉಪ ಸಭಾಪತಿಯೂ ಆಗಿರುವಂತಹ MK Pranesh ಅವರು 1188 ಮತಗಳನ್ನು ಪಡೆದಿದ್ರೆ, ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದ್ದಂತಹ ಗಾಯತ್ರಿ ವಿ ಶಾಂತೇಗೌಡ ಅವರು 1182 ಮತಗಳನ್ನು ಪಡೆದು ಸೋತಿದ್ರು. ಅಂದರೆ ಕೇವಲ 6 ಮತಗಳ ಅಂತರದಿಂದ ಸೋತಿದ್ರು. ತಮ್ಮ ಸೋಲಿನ ಬಳಿಕ ಗಾಯತ್ರಿ ವಿ ಶಾಂತೇಗೌಡ ಅವರು ಕರ್ನಾಟಕ ಹೈಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿದರು. ತಮ್ಮ MK Pranesh ಅವರ ಆಯ್ಕೆ ಏನಿದೆ ವಿಧಾನ ಪರಿಷತ್ ಸದಸ್ಯರಾಗಿ, ಅದನ್ನು ಅಸಿಂಧುಗೊಳಿಸಬೇಕು ಅಂತೇಳಿ ಗಾಯತ್ರಿ ವಿ ಶಾಂತೇಗೌಡ ಅವರು ಅರ್ಜಿಯನ್ನು ಸಲ್ಲಿಸಿದರು. ಅವರ ಮುಖ್ಯವಾದ ವಾದ ಏನು ಅಂತ ಹೇಳಿದ್ರೆ, ಶೃಂಗೇರಿ, ಕೊಪ್ಪ, ನರಸಿಂಹರಾಜಪುರ ಮತ್ತು ಮೂಡಿಗೆರೆ ಪಟ್ಟಣ ಪಂಚಾಯಿತಿಯ ಶೃಂಗೇರಿ, ಕೊಪ್ಪ, ನರಸಿಂಹರಾಜಪುರ, ಮೂಡಿಗೆರೆ ಪಟ್ಟಣ ಪಂಚಾಯಿತಿಗೆ ನಾಮನಿರ್ದೇಶನಗೊಂಡಿದ್ದ, ನಾಮನಿರ್ದೇಶನ ಅಂದರೆ ಸರ್ಕಾರದಿಂದ ಆ ಪಟ್ಟಣ ಪಂಚಾಯಿತಿಗಳಿಗೆ ನೇಮಕಗೊಂಡಿದ್ದಂತಹ ಒಟ್ಟು 12 ಮಂದಿ ಸದಸ್ಯರು ವಿಧಾನ ಪರಿಷತ್ ಚುನಾವಣೆಯಲ್ಲಿ ನಗರ ಸ್ಥಳೀಯ ಸಂಸ್ಥೆಗಳಿಂದ ವಿಧಾನ ಪರಿಷತ್ತಿಗೆ ನಡೆಯುವಂತಹ ಚುನಾವಣೆಯಲ್ಲಿ ಮತದಾನವನ್ನು ಮಾಡಿದ್ದಾರೆ. ಆ 12 ಮತಗಳನ್ನು ಅಸಿಂಧುಗೊಳಿಸಿದ್ರೆ, ಆ 12 ಮತಗಳನ್ನು, 12 ಸದಸ್ಯರ ಮತಗಳನ್ನು ಅಸಿಂಧುಗೊಳಿಸಿದ್ರೆ, ಇನ್ವ್ಯಾಲಿಡ್ ಅಂತ ಮಾಡಿದ್ರೆ ನಾನು ಚುನಾವಣೆಯಲ್ಲಿ ಗೆಲ್ತೀನಿ. ಹೀಗಾಗಿ MK Pranesh ಅವರ ಆಯ್ಕೆ ಏನಿದೆ ಅದನ್ನು ಅಸಿಂಧುಗೊಳಿಸಬೇಕು ಅಂತೇಳಿ ಅರ್ಜಿಯನ್ನು ಸಲ್ಲಿಸಿದರು. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಮರು ಎಣಿಕೆಗೆ ಕರ್ನಾಟಕ ಹೈಕೋರ್ಟ್ ಆದೇಶವನ್ನು ಕೊಟ್ಟಿದೆ. ಆ ಆದೇಶದ ಪ್ರಕಾರ ಈಗ ಮರು ಎಣಿಕೆ ನಡೆಯಲಿದೆ. ಫೆಬ್ರವರಿ 27ನೇ ತಾರೀಕಿನ ಒಳಗಡೆ ಈ ವಿಧಾನ ಪರಿಷತ್ಗೆ ನಡೆದಂತಹ ಮತಗಳ ಮರು ಎಣಿಕೆ ನಡೆಯುತ್ತೆ. ಆ ಮರು ಎಣಿಕೆಯ ಸಂದರ್ಭದಲ್ಲಿ ಈ 12 ಮಂದಿ ನಾಮನಿರ್ದೇಶಿತ ಸದಸ್ಯರೇನು ಮತವನ್ನು ಚಲಾವಣೆ ಮಾಡಿದ್ದಾರೆ, ಅವರ ಮತಗಳನ್ನು ಪಕ್ಕಕ್ಕಿಟ್ಟು 12, 2410 ಮತಗಳು, ಅದರಲ್ಲಿ 30ಕ್ಕೂ ಅಧಿಕ ಮತಗಳು ಅಸಿಂಧುವಾಗಿದ್ವು. ಉಳಿದ ಮತಗಳಲ್ಲಿ 1188 ಮತಗಳನ್ನು MK Pranesh ಅವರು ಪಡ್ಕೊಂಡಿದ್ರು, 1182 ಮತಗಳನ್ನ ಗಾಯತ್ರಿ ವಿ ಶಾಂತೇಗೌಡ ಅವರು ಪಡ್ಕೊಂಡಿದ್ರು. ಸೊ 12 ನಾಮನಿರ್ದೇಶಿತ ಸದಸ್ಯರ ಮತಗಳನ್ನು ಪಕ್ಕಕ್ಕಿಟ್ಟು ಉಳಿದ ಮತಗಳನ್ನ ಎಣಿಕೆ ಮಾಡಬೇಕು. ಆ ಉಳಿದ ಮತಗಳ ಎಣಿಕೆಯಲ್ಲಿ MK Pranesh ಅವರಿಗೆ ಎಷ್ಟು ಬಂದಿದೆ ಮತಗಳು, ಗಾಯತ್ರಿ ವಿ ಶಾಂತೇಗೌಡ ಅವರಿಗೆ ಎಷ್ಟು ಮತಗಳು ಬಂದಿದೆ, ಜೊತೆಗೆ ಆಪ್ನಿಂದ ಒಬ್ರು ಸ್ಪರ್ಧೆಯನ್ನ ಮಾಡಿದ್ರು ಡಾಕ್ಟರ್ ಸುಂದರೇಶ್ ಅಂತೇಳಿ, ಅವರಿಗೆ ಎಷ್ಟು ಮತಗಳು ಬಂದಿದೆ ಎನ್ನುವಂಥದ್ದನ್ನ ಲೆಕ್ಕ ಮಾಡಿ ಇಡಬೇಕು ಅಂತ ಹೇಳಿ ಕರ್ನಾಟಕ ಹೈಕೋರ್ಟ್ ಸೂಚನೆಯನ್ನು ಕೊಟ್ಟಿತ್ತು. ಸೊ ಅದರ ಆಧಾರದ ಮೇಲೆ ಈಗ ಫೆಬ್ರವರಿ 27ನೇ ತಾರೀಕಿನ ಒಳಗಡೆ ಮರು ಎಣಿಕೆ ಪ್ರಕ್ರಿಯೆ ನಡೆಯಲಿದೆ. ಇತ್ತ ಸುಪ್ರೀಂ ಕೋರ್ಟ್ ಕೂಡ ಒಂದು ಸೂಚನೆಯನ್ನು ಕೊಟ್ಟಿದೆ. ಏನು ಅಂತ ಹೇಳಿದ್ರೆ, ಈ ಮರು ಎಣಿಕೆ ಆದ ಬಳಿಕ ಅದರ ಫಲಿತಾಂಶವನ್ನ ಪ್ರಕಟ ಮಾಡಬಾರ್ದು, ಬದಲಿಗೆ ನಮಗೆ ಮುಚ್ಚಿದ ಲಕೋಟೆಯಲ್ಲಿ, ಸೀಲ್ಡ್ ಕವರ್ ಅಲ್ಲಿ ಆ ಫಲಿತಾಂಶವನ್ನ ನಮಗೆ ಸಲ್ಲಿಕೆ ಮಾಡಬೇಕು ಅಂತ ಹೇಳಿ. ಯಾಕಂತ ಹೇಳಿದ್ರೆ, ಈ ಮರು ಎಣಿಕೆಯನ್ನ ಪ್ರಶ್ನಿಸಿ MK Pranesh ಅವರು ಕರ್ನಾಟಕ ಹೈಕೋರ್ಟ್ನ ತೀರ್ಪಿನ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸಿದ್ದಾರೆ. ಸೊ ಈಗ ಅದು ವಿಚಾರಣೆಗೆ ಬಂದಿದೆ ಸುಪ್ರೀಂ ಕೋರ್ಟ್ನಲ್ಲಿ. ಸೊ ಸುಪ್ರೀಂ ಕೋರ್ಟ್ನವರು ಹೇಳಿದ್ದಾರೆ, ಮರು ಎಣಿಕೆಗೆ ನಮ್ಮ ಆಕ್ಷೇಪ ಇಲ್ಲ, ಆದ್ರೆ ಮರು ಎಣಿಕೆಯ ಫಲಿತಾಂಶವನ್ನ ಚುನಾವಣಾ ಆಯೋಗ, ರಾಜ್ಯ ಚುನಾವಣಾ ಮರು ಎಣಿಕೆಯ ಫಲಿತಾಂಶವನ್ನ ಕೇಂದ್ರ ಚುನಾವಣಾ ಆಯೋಗ ಪ್ರಕಟ ಮಾಡುವಂತಿಲ್ಲ, ನಮಗೆ ಅದನ್ನು ಸಲ್ಲಿಕೆ ಮಾಡಬೇಕು. ನಾವು ಸಲ್ಲಿಕೆ ಮಾಡಿದ ಬಳಿಕ, ನಮಗೆ ಸಲ್ಲಿಕೆ ಮಾಡಿದ ಬಳಿಕ ನಾವು ಅದನ್ನು ಪರಿಶೀಲಿಸಿ ತೀರ್ಪನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಮಾರ್ಚ್ 4ಕ್ಕೆ ಈಗ ಮುಂದಿನ ವಿಚಾರಣೆಯನ್ನು ಸುಪ್ರೀಂ ಕೋರ್ಟ್ ಮುಂದೂಡಿದೆ, ಮಾರ್ಚ್ 4ನೇ ತಾರೀಕು. ಈಗ ನೆಕ್ಸ್ಟ್ ವೀಕ್, ನೆಕ್ಸ್ಟ್ ಮಂತೆ ಗೊತ್ತಾಗುತ್ತೆ ಏನು ಅಂತೇಳಿ. ಕಾರಣ ಏನು ಅಂತ ಹೇಳಿದ್ರೆ, ಮಾರ್ಚ್ 3ರಿಂದ ವಿಧಾನ ಪರಿಷತ್ ಮತ್ತು ವಿಧಾನಸಭೆಯ ಅಧಿವೇಶನ ಆರಂಭ ಆಗುತ್ತೆ. ಸೊ ಮಾರ್ಚ್ 4ನೇ ತಾರೀಕು ಈಗ ಸಲ್ಲಿಕೆ ಆಗುವಂತ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಏನ್ ಹೇಳುತ್ತೆ ಎನ್ನುವಂಥದ್ದು ವೆರಿ ಇಂಪಾರ್ಟೆಂಟ್. ಇನ್ನು ಕಾನೂನಾತ್ಮಕ ಅಂಶಗಳ ಬಗ್ಗೆ ಬರೋದಾದ್ರೆ, ಕರ್ನಾಟಕ ಹೈಕೋರ್ಟು ಏಕಸದಸ್ಯ ಪೀಠ ಮತ್ತು ದ್ವಿಸದಸ್ಯ ಪೀಠ ಎರಡೂ ಪೀಠಗಳು ಕೂಡ ನಾಮನಿರ್ದೇಶಿತ ಸದಸ್ಯರಿಗೆ ಚುನಾವಣೆಗಳಲ್ಲಿ ಮತದಾನ ಮಾಡುವ ಹಕ್ಕಿಲ್ಲ ಅಂತೇಳಿ ಸ್ಪಷ್ಟವಾಗಿ ಹೇಳಿದೆ. ಗಾಯತ್ರಿ ವಿ ಶಾಂತೇಗೌಡ ಅವರು ಸಲ್ಲಿಸಿದ ಅರ್ಜಿಯ ಆಧಾರದಲ್ಲಿ ಏಕಸದಸ್ಯ ಪೀಠ ಹೇಳಿತ್ತು, ಪಟ್ಟಣ ಪಂಚಾಯತಿಗಳು ಇರ್ಬೋದು ಅಥವಾ ನಗರ ಪಾಲಿಕೆಗಳಿರ್ಬೋದು, ನಗರ ಯಾವುದೇ ಸ್ಥಳೀಯ ಸಂಸ್ಥೆಗಳಿರ್ಬೋದು, ಅಲ್ಲಿ ನಾಮನಿರ್ದೇಶನಗೊಂಡ ಅಂದ್ರೆ ಸರ್ಕಾರದಿಂದ ಆ ಸಂಸ್ಥೆಗಳಿಗೆ ನೇಮಕಗೊಂಡಂತ ಸದಸ್ಯರು ಯಾರಿದ್ದಾರೆ ಅವರಿಗೆ ಮತದಾನದ ಹಕ್ಕಿಲ್ಲ ಎನ್ನುವಂತ ಅಂಶವನ್ನ ಹೇಳಿತ್ತು. ಸೊ ಅದನ್ನ ಡಿವಿಷನಲ್ ಬೆಂಚ್, ಕರ್ನಾಟಕ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿದ್ದಂತಹ PB Varale ಮತ್ತು ಕಿಣಗಿ ಅವರ ಪೀಠ ಅದು ಕೂಡ ಎತ್ತಿ ಹಿಡಿದಿತ್ತು. ಸೊ ಅವರು ಆ ಪೀಠ ಕೂಡ ಹೇಳಿತ್ತು ನಾಮನಿರ್ದೇಶಿತ ಸದಸ್ಯರಿಗೆ ಮತದಾನದ ಹಕ್ಕಿಲ್ಲ ಅಂತೇಳಿ. ಕಾರಣ ಏನು ಅಂತ ಹೇಳಿದ್ರೆ, ಆ ಕಾಯ್ದೆಗಳ ಪ್ರಕಾರ ನಾಮನಿರ್ದೇಶಿತ ಸದಸ್ಯರು ಸರ್ಕಾರದಿಂದ ಆಯ್ಕೆ ಆಗುವಂಥವ್ರು. ಹೈಕೋರ್ಟ್ ಏನು ಹೇಳಿದೆ, ಡಿವಿಷನಲ್ ಬೆಂಚು, ಚುನಾಯಿತ ಪ್ರತಿನಿಧಿಗಳಿಗೂ ಚುನಾಯಿತ ಸದಸ್ಯರಿಗೂ ನಾಮನಿರ್ದೇಶಿತ ಸದಸ್ಯರಿಗೂ ವ್ಯತ್ಯಾಸ ಇದೆ. ಚುನಾಯಿತ ಸದಸ್ಯರು ಜನರ ಮತಗಳನ್ನು ಪಡೆದು ಆಯ್ಕೆಯಾದಂಥವರು, ಆದ್ರೆ ನಾಮನಿರ್ದೇಶಿತ ಸದಸ್ಯರು ಸರ್ಕಾರದಿಂದ ಆಯ್ಕೆಯಾದಂಥವರು. ಇಬ್ಬರನ್ನು ಕೂಡ ಒಂದೇ ತಕ್ಕಡಿಯಲ್ಲಿ ತೂಗಕ್ಕಾಗಲ್ಲ, ಇಬ್ಬರು ಕೂಡ ಸರಿ ಸಮಾನರಲ್ಲ. ಜೊತೆಗೆ ನಾಮನಿರ್ದೇಶಿತ ಸದಸ್ಯರಿಗೆ ಪಾಲಿಕೆ ಇರ್ಬೋದು, ಪುರಸಭೆ ಇರ್ಬೋದು, ಪಟ್ಟಣ ಪಂಚಾಯತ್ ಇರ್ಬೋದು ಅಥವಾ ಗ್ರಾಮ ಪಂಚಾಯತ್ ಯಾವುದೇ ಇರ್ಬೋದು, ಅಲ್ಲಿ ಸಭೆಗಳಲ್ಲಿ ಕೂಡ ಮತದಾನದ ಹಕ್ಕಿಲ್ಲ. ಹೀಗಾಗಿ ಸಭೆಗಳಲ್ಲೂ ಕೂಡ ಮತದಾನದ ಹಕ್ಕಿಲ್ಲ. ಹೀಗಾಗಿ ಆ ನಾಮನಿರ್ದೇಶಿತ ಸದಸ್ಯರು ವಿಧಾನ ಪರಿಷತ್ತಿಗೆ ನಡೆಯುವಂತಹ ಚುನಾವಣೆಯಲ್ಲಿ ಮತದಾನವನ್ನ ಮಾಡುವಂತಿಲ್ಲ ಅಂತೇಳಿ ಕರ್ನಾಟಕ ಹೈಕೋರ್ಟ್ನ ವಿಭಾಗೀಯ ಪೀಠ, ಮುಖ್ಯ ನ್ಯಾಯಮೂರ್ತಿ PB Varale ಅವರಿದ್ದಂತಹ ಪೀಠ ಹೇಳಿತ್ತು. ಈಗ PB Varale ಅವರು ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಯಾಗಿ ಬಡ್ತಿ ಪಡೆದು ಅಲ್ಲಿದ್ದಾರೆ, ಸುಪ್ರೀಂ ಕೋರ್ಟ್ನಲ್ಲಿದ್ದಾರೆ. ಇನ್ನು ಇಲ್ಲ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಜಡ್ಜ್ಮೆಂಟ್ ಏನು ಅಂತ ಹೇಳಿದ್ರೆ, ಕಳೆದ ವರ್ಷ ಈ 2 ವರ್ಷಗಳ ಹಿಂದೆ 2023ರ ಫೆಬ್ರವರಿಯಲ್ಲಿ ಸುಪ್ರೀಂ ಕೋರ್ಟ್ನ ಮೂವರು ನ್ಯಾಯಮೂರ್ತಿಗಳ ಪೀಠ, ಆಗ ಮುಖ್ಯ ನ್ಯಾಯಮೂರ್ತಿ DY Chandrachud, ನ್ಯಾಯಮೂರ್ತಿ PS Narasimha ಮತ್ತೆ ನ್ಯಾಯಮೂರ್ತಿ ಫರ್ದಿವಾಲಾ ಅವರಿದ್ದಂತಹ ಪೀಠ ಕೂಡ ದೆಹಲಿ ಮಹಾನಗರ ಪಾಲಿಕೆಯ ಮೇಯರ್ ಚುನಾವಣೆಯಲ್ಲಿ ನಾಮನಿರ್ದೇಶಿತ ಸದಸ್ಯರಿಗೆ ಮತದಾನದ ಹಕ್ಕಿಲ್ಲ ಅಂತ ಹೇಳಿತ್ತು. ಅಂದ್ರೆ ನಾಮನಿರ್ದೇಶಿತ ಸದಸ್ಯರು ಮತದಾನದ ಹಕ್ಕನ್ನ ಹೊಂದಿಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಆಗಿದೆ. ಅಲ್ಲಿಗೆ MK Pranesh ಅವರಿಗೆ ಈಗ ಅವರ ಸ್ಥಾನಕ್ಕೆ ಕುತ್ತು ಬಂದಿದೆ. ಅಂದ್ರೆ ಗಾಯತ್ರಿ ವಿ ಶಾಂತೇಗೌಡ ಅವರ ವಾದ ಏನು ಅಂತ ಹೇಳಿದ್ರೆ, ಒಂದು ವೇಳೆ ಆ 12 ಮಂದಿ ನಾಮನಿರ್ದೇಶಿತ ಸದಸ್ಯರ ಮತಗಳನ್ನ ಅಸಿಂಧುಗೊಳಿಸಿದ್ದರೆ, ಅವರನ್ನ ಮತದಾರರ ಪಟ್ಟಿಯಿಂದ ತೆಗೆದು ಹಾಕಿದ್ದರೆ ನಾನೇ MLC ಆಗಿ ಆಯ್ಕೆ ಆಗ್ತಾ ಇದ್ದೆ, ಪ್ರಾಣೇಶ್ ಅವರು ಆಯ್ಕೆ ಆಗ್ತಿರ್ಲಿಲ್ಲ ಅಂತ. ಚುನಾವಣಾಧಿಕಾರಿ, ಜಿಲ್ಲಾಧಿಕಾರಿ ಆಗಿರುವಂತಹ ಚುನಾವಣಾಧಿಕಾರಿ ಅವರು ವಿಧಾನ ಪರಿಷತ್ ಚುನಾವಣೆಯ ಸಂದರ್ಭದಲ್ಲಿ ಈ ನಾಮನಿರ್ದೇಶಿತ ಸದಸ್ಯರನ್ನು ಕೂಡ ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಿದರು. ಸೊ ಈಗ ಕ್ಲಿಯರ್ ಕಟ್ ಇರುವಂಥದ್ದು ಕರ್ನಾಟಕ ಹೈಕೋರ್ಟ್ನ ಏಕಸದಸ್ಯ ಪೀಠ ಹೇಳಿದೆ, ವಿಭಾಗೀಯ ಪೀಠ ಕೂಡ ಹೇಳಿದೆ, ಸುಪ್ರೀಂ ಕೋರ್ಟ್ MCDಗೆ ಸಂಬಂಧಪಟ್ಟ ಹಾಗೆ ಕೂಡ ತೀರ್ಪನ್ನು ಕೊಟ್ಟಿದೆ, ನಾಮನಿರ್ದೇಶಿತ ಸದಸ್ಯರಿಗೆ ಮತದಾನದ ಹಕ್ಕಿಲ್ಲ ಅಂತ ಹೇಳಿ. ಬಟ್ ವಿಚಿತ್ರ ಅಂತ ಹೇಳಿದ್ರೆ ಏನು ಅಂದ್ರೆ, ಈ ಮತದಾನ ನಡೆದೇ ಬಹುತೇಕ 4 ವರ್ಷ ಆಗಿದೆ. ಅಂದ್ರೆ ಈ ಚುನಾವಣೆ ನಡೆದು 2021ರ ಡಿಸೆಂಬರ್ಗೆ, ಈ ವರ್ಷದ ಡಿಸೆಂಬರ್ಗೆ ಬಂದ್ರೆ 4 ವರ್ಷ ಆಗುತ್ತೆ. 2026ರ ಡಿಸೆಂಬರ್ವರೆಗೆ ಅಂದ್ರೆ 6 ವರ್ಷ ಅವಧಿ ಇರುವಂಥದ್ದು, ವಿಧಾನ ಪರಿಷತ್ ಸದಸ್ಯರ ಅವಧಿ ಇರುವಂಥದ್ದು. ಆಲ್ರೆಡಿ ನಿಯರ್ಲಿ 3 ವರ್ಷ ಕಳೆದು ಹೋಗಿದೆ. MK Pranesh ಅವರು MLC ಆಗಿ 3 ವರ್ಷ ಹುದ್ದೆಯಲ್ಲಿದ್ದಾರೆ. 2022ರಿಂದ ಉಪಸಭಾಪತಿಯೂ ಆಗಿದ್ದಾರೆ. ಸೊ ಮಾರ್ಚ್ 4ಕ್ಕೆ ಸುಪ್ರೀಂ ಕೋರ್ಟ್ಗೆ ಈಗ ಮರು ಎಣಿಕೆ ಮಾಡಿ ಸೀಲ್ಡ್ ಕವರಲ್ಲಿ ವರದಿಯನ್ನು ಸಲ್ಲಿಕೆ ಮಾಡಬೇಕು. ಒಂದು ವೇಳೆ ನಾಮನಿರ್ದೇಶಿತ ಸದಸ್ಯರು ಈ 12 ಮಂದಿ ಯಾರಿದ್ದಾರೆ, ಇವರು MK Pranesh ಅವರಿಗೆ ಮತವನ್ನು ಹಾಕಿದ್ದಾರೆ ಅನ್ನೋದಾಗಿದ್ರೆ ಅವರ ಮತವನ್ನ ಅದು ಯಾಕಂತ ಹೇಳಿದ್ರೆ ಅವರಿಗೆ ಹಕ್ಕಿಲ್ಲದೆ ಇರೋದ್ರಿಂದ ಆ ಮತಗಳನ್ನು ಕೂಡ ಇನ್ವ್ಯಾಲಿಡ್ ಅಂತ ಆದ್ರೆ MK Pranesh ಅವರು, ಬಿಜೆಪಿಯ MLC MK Pranesh ಅವರು ತಮ್ಮ ಸದಸ್ಯ ಸ್ಥಾನವನ್ನು, MLC ಸ್ಥಾನವನ್ನ ಕಳೆದುಕೊಳ್ಬೇಕಾಗತ್ತೆ. ಗಾಯತ್ರಿ ವಿ ಶಾಂತೇಗೌಡ ಅವರನ್ನ ವಿನ್ನರ್ ಅಂತೇಳಿ ಘೋಷಣೆ ಮಾಡಬೇಕಾಗತ್ತೆ ಚುನಾವಣಾ ಆಯೋಗ. ಅಲ್ಲಿಗೆ ಬಿಜೆಪಿ ವಿಧಾನ ಪರಿಷತ್ನಲ್ಲಿ ಒಂದು ಸ್ಥಾನವನ್ನು ಕಳೆದುಕೊಳ್ಳುತ್ತೆ, ಉಪ ಸಭಾಪತಿ ಸ್ಥಾನವನ್ನು ಕೂಡ ಟೆಂಪರರಿಯಾಗಿ ಕಳೆದುಕೊಳ್ಳುತ್ತೆ. ಸೊ ವೆರಿ ಇಂಪಾರ್ಟೆಂಟ್ ತೀರ್ಪಿದು, ಎಲ್ಲರೂ ಕಾಯ್ತಾ ಇರುವಂತಹ ವೆರಿ ಇಂಪಾರ್ಟೆಂಟ್ ತೀರ್ಪು. ಕಾರಣ ಏನು ಅಂತ ಹೇಳಿದ್ರೆ ಪರಿಷತ್ ಚುನಾವಣೆಗೆ ನಡೆದಿರುವಂತಹ ಲೋಪ ಇದು. ಸೊ ಬಿಜೆಪಿಗೆ ಶಾಕಿಂಗ್ ನ್ಯೂಸ್ ಬಹುಶಃ ಮಾರ್ಚ್ 3ರಿಂದ ಶುರುವಾಗುವಂತಹ ಅಧಿವೇಶನದ ಆರಂಭದ ಅವಧಿಯಲ್ಲೇ ಸಿಗಬಹುದು.